ನಮಸ್ಕಾರ ಎಲ್ಲರಿಗೂ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ರುಚಿಕರವಾದಂಥ ಒಂದು ರೆಸಿಪಿ ತೋರಿಸ್ತೀನಿ. ಕೊರದ ಹಿಟ್ಟಿನ ಪಲ್ಯ, ಜುಣಕದ ವಡೆ ಅಂತಾರೆ ನೋಡ್ರಿ. ಬೇಸನ್, ಕಡಲೆ ಹಿಟ್ಟು, ಹುಣಸೆ ಹಣ್ಣಿನ ರಸ, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮೇನ್ ಇಂಪಾರ್ಟೆಂಟ್. ಇದಕ್ಕೆ ಹೆಂಗೆ ಮಾಡೋಣ ತೋರಿಸ್ತೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು. ಎಲ್ಲಿಗಾದರೂ ಟೂರು ಪಿಕ್ನಿಕ್ ಹೋದ್ರೆ, ಬೀಗರ ಮನೆಗೆ ಹೋದ್ರೆ, ರಿಲೇಷನ್ ಮನೆಗೆ ಹೋದ್ರೆ ಬುತ್ತಿ ಗಂಟ್ನ್ಯಾಗ ಈ ಪಲ್ಯ ಇರಲೇಬೇಕು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದವ್ರಿಗೆ. ಉದುರು ಬ್ಯಾಳಿ, ಬದ್ನಿಕಾಯಿ ಎಣ್ಗಾಯಿ, ಮಡ್ಕೆ ಕಾಳು, ಉಸಳಿ ಮತ್ತು ಇದು ಕೊರದ ಹಿಟ್ಟಿನ ಪಲ್ಯ, ಕೆಂಪು ಚಟ್ನಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಏನು ಬೇಕು ಏನು ಬೇಡ ಏನೆಲ್ಲ ಇರ್ತಾವೆ ನೋಡ್ರಿ ಬುತ್ತಿ ಗಂಟ್ನ್ಯಾಗ. ಈಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಸಾಸಿವೆ ಜೀರಿಗೆ ಹಾಕಿ ಅವು ಚಟಪಟ ಅನ್ನಲಿ. ಯಾರಿಗೆಲ್ಲ ಕೊರದ ಹಿಟ್ಟಿನ ಪಲ್ಯ ಇಷ್ಟ? ಆಲ್ರೆಡಿ ಮಾಡೋಕೆ ಬಂದ್ರೆ ಅಡ್ಡಿ ಇಲ್ಲ, ನೀವು ಹೆಂಗೆ ಮಾಡ್ತೀರಿ ನಾವು ಹೆಂಗೆ ಮಾಡ್ತೀವಿ ನೋಡಿರಿ. ಮತ್ತು ಬರಲಿಲ್ದವ್ರು ಕಲ್ಕೊಂಡು ಮಾಡ್ಕೊಂಡು ತಿನ್ನಿರಿ. ಎರಡು ಕಡ್ಡಿ ಕರಿಬೇವು ಹಾಕೇನಿ ಸಣ್ಣಗೆ ಕಟ್ ಮಾಡಿ, ಎರಡು ಮೀಡಿಯಮ್ ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಹಾಕೇನಿ. ಸಾಧ್ಯದಷ್ಟು ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಇದು ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಬೇಯಿಸ್ಕೋಬೇಕು. ನಮ್ಮ ಮನೆಯೊಳಗಂತೂ ಊಟದಾಗ ತಿನ್ನೋದೇ ಇಲ್ಲ ಇದನ್ನು. ನಾವು ಬರೀ ಬಾಯಲ್ಲೇ ತಿಂದು ಟೀ ಕಾಫಿ ಕುಡಿತೀವಿ ನೋಡಿರಿ, ಅಷ್ಟೊಂದು ಇಷ್ಟ ನಮ್ಮ ಮನ್ಯಾಗ. ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅಂದ್ರೆ ಹಸಿವು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಹಾಕಿ ಜಜ್ಜಿಟ್ಕೊಂಡಿರ್ತೀವಿ. ಅದೇ ಹಸಿ ಮೆಣಸಿನ್ಕಾಯಿ ಪೇಸ್ಟ್. ಇದು ಹಾಕಿದ್ರೇ ರುಚಿ ಬರೋದು. ಚಂದ ಬಾಡಿಸ್ಕೋಬೇಕು. ಇದನ್ನು ಹಸಿಯಾಗಿ ಕುಟ್ಟಿರ್ತೇವೆ, ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬೇಯಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಮನೆಯೊಳಗೆ ಯಾವುದೇ ಸಾಂಬಾರು ಪುಡಿ ಇರಲಿ ಅದನ್ನು ಒಂದು ಸ್ಪೂನ್ ಹಾಕ್ರಿ. ಆನಂತರ ಅರ್ಶಿಣ ಪುಡಿ, ಮನೆಯೊಳಗೆ ಮಾಡಿದಂಥ ಸಾಂಬಾರು ಪೌಡ್ರ್ ಹಾಕೇನಿ ಒಂದು ಸ್ಪೂನು ಅರ್ಶಿಣ ಪುಡಿ, ಉಪ್ಪು, ಅರಿಶಿನ, ಸಾಂಬಾರು ಪುಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಇದೆಲ್ಲ ಮಿಕ್ಸ್ ಮಾಡೋಣ. ಆನಂತರ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸಿ ರಸ ತೆಗೆದಿಟ್ಕೊಂಡೇನಿ, ಹಾಕ್ತೇನೆ. ಇಂಪಾರ್ಟೆಂಟ್ ಹುಣಸೆ ಹುಳಿ, ಬೆಲ್ಲ. ನಮ್ಮ ಉತ್ತರ ಕರ್ನಾಟಕದ ಅಡಿಗೆ ಅಂದರೆ ಎಲ್ಲರಿಗೂ ಗೊತ್ತೈತೆ, ಹೆಚ್ಚಾಗಿ ಹುಳಿ ಬೆಲ್ಲ ಇರಲೇಬೇಕು. ಹುಳಿ ಹಾಕಿಂದ ಅದ್ರ ತಕ್ಕಂಗೆ ಬೆಲ್ಲ ಹಾಕಬೇಕು. ಈ ಹುಣಸೆಹಣ್ಣಿನ ರಸ ಚೆಂದ ಕುದಿಬೇಕು, ಯಾಕಂದ್ರೆ ಹಸಿದ ಹಾಕಿರ್ತೇವೆ ರಸನ. ಒಂದೆರಡು ನಿಮಿಷ ಚೆಂದ ಪಳಪಳ ಅಂತ ಕುದಿಸ್ಕೊಳ್ಳೋಣ.
ಇಲ್ಲಿ ನೀರು ಎಷ್ಟು ಇಡಬೇಕು ಹೆಸರು ಅಂತ ನೀರಿನ ಅಳತಿ ಹಿಟ್ಟಿನ ಅಳತಿ ನಾ ಇಲ್ಲೇ ಹೇಳಂಗಿಲ್ಲ. ಅಜ್ಮಾಸ್ ಮಾಡ್ತೇವೆ ನಾವು, ಯಾವ ಅಳತಿಯಿಂದ ಮಾಡಂಗಿಲ್ಲ ಹೆಚ್ಚು ಕಡಿಮೆ. ನೋಡಿರಿ, ನಿಮಗೆ ಎಷ್ಟು ಬೇಕು ಎಷ್ಟು ಜನಕ್ಕೆ ಬೇಕು ನೋಡಿಕೊಂಡು ನೀರು ಕುಡಿಯೋ ಲೋಟದಲ್ಲೇ ಅಳತಿ ಮಾಡಿ ಹಾಕೋರಿ. ಅದನ್ನು ಹಿಟ್ಟು ಹೆಂಗೆ ಹಾಕ್ಬೇಕು ಅನ್ನೋದನ್ನು ಹೇಳ್ತೇನೆ. ನಾ ಇಲ್ಲಿ ನೋಡಿರಿ ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಹಾಕೇನಿ. ಮೊದಲು ಹುಣಸಿ ಹುಳಿ ಅದೆಲ್ಲ ಕೂಡಿ ಒಂದೂವರೆ ಲೋಟ ಐತಿ. ಆದರೆ ಹಿಟ್ಟು ಅಳತಿ ಮಾಡಿ ಹಾಕಲ್ಲ ನಾನು. ಅದೆಷ್ಟು ಹಿಡಿಸ್ತತಿ ಅಷ್ಟು ಹಾಕೋತಾ ಹೋಗ್ತಾನೆ. ಹಿಟ್ಟಿದ್ದೇ ಇರ್ತತಲ್ಲ ಮನೆಯೊಳಗೆ, ಅದೆಷ್ಟು ಹಿಡಿತತಿ ಅಷ್ಟು ಹಾಕ್ತಾ ಹೋಗ್ತೇನೆ, ತೋರಿಸ್ತೇನೆ ನಿಮ್ಗೆ. ಈಗಿದು ಪಳಪಳ ಅಂತ ಒಂದೆರಡು ನಿಮಿಷ ಹೆಸರು ಕುದಿಬೇಕು. ಅಲ್ಲಿವರೆಗೂ ಒಂದು ತಟ್ಟೆಗೆ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡಿಟ್ಕೋಬೇಕು. ಈ ಥರ ಸವರಿಟ್ಕೋಬೇಕು. ಹೆಸರು ಬರಾಕತ್ತತಿ, ಇದು ಕುದಿಬೇಕು. ಚಲೋ ಹೊತ್ನಾಗ ಪಳಪಳ ಅಂತ ಕುದೀತಿರ್ಬೇಕು ಹೆಸರು. ಉಪ್ಪು ಖಾರ ಈ ಟೈಮ್ನಾಗ ನೋಡ್ಕೋಬೋದು, ಹೆಚ್ಚು ಕಡಿಮೆಯಾಗಿ ಕಡಿಮೆ ಆದ್ರೆ ಹಾಕ್ಬೋದು. ಹೆಚ್ಚಂತೂ ಹಾಕಕ್ಕೆ ಹೋಗ್ಬಾರ್ದು, ಕಡಿಮೆ ಆದ್ರೆ ಹಾಕ್ಕೊಳಕ್ಕೆ ಬರ್ತೈತಿ, ಹೆಚ್ಚಾದ್ರೆ ತೆಗಿಯಕ್ಕೆ ಬರಲ್ಲ. ನೋಡಿರಿ ಕುದಿಯಾಕತ್ತು ನೋಡಿರಿ ಹೆಸರು ಚಂದ ಕುದಿಯಾಕತ್ತು. ಈಗ ಹಿಟ್ಟು ಹಾಕೋಣ. ನಾ ಹಿಟ್ಟು ಅಳತಿ ಮಾಡಿ ಹಾಕಲ್ಲ, ಅದೆಷ್ಟು ಹಿಡಿಸ್ತತಿ ಯಾವಾಗ ಹಿಟ್ಟು ಹಾಕೋದು ಬಿಡಬೇಕು ನಿಮಗೆ ತೋರಿಸ್ತೀನಿ. ಇವಾಗ ಉರಿ ಸಣ್ಣ ಮಾಡಿಕೊಂಡು ಹಿಟ್ಟು ಹಾಕ್ತಾ ಹಾಕ್ತಾ ಗರಗರ ಅಂತ ತಿರ್ಗಿಸ್ಬೇಕು. ಒಂದು ಕೈಲಿ ಹಿಟ್ಟು ಹಾಕಿ ಒಂದು ಕೈಲಿ ತಿರ್ಗಿಸ್ಬೇಕು. ನೋಡಿರಿ ಇದಿಷ್ಟು ಹಿಟ್ಟು ಹಾಕೇನು ನಾನು. ಈಗ ಕಲಸಿಂದ ಯಾವ ಥರ ಇರ್ತೈತಿ ಒಂದು ಸ್ವಲ್ಪ ಉಮ್ಗೊಳ್ಬೇಕದು, ಅಳ್ಳಬೇಕು. ಅತೀ ಭಾಳಷ್ಟು ಡ್ರೈ ಆಗಿ ಹಾಕಬಾರ್ದು. ಈಗ ನೋಡಿರಿ ಈಗ ಹೌದಾ, ಇನ್ನೂ ಸ್ವಲ್ಪ ತೆಳ್ಳಗೈತಲ್ಲ, ಇಷ್ಟಿದ್ದ ಬಿಟ್ಬಿಡ್ಬೇಕು ಹಿಟ್ಟು ಹಾಕೋದು. ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಮುಗುಚಿ ಇದನ್ನು ಪ್ಲೇಟ್ ಮುಚ್ಚಿ ಸಣ್ಣ ಉರಿಯೊಳಗೆ ಒಂದೇ ಒಂದು ನಿಮಿಷ ಬೇಯಿಸ್ಕೋಬೇಕು. ಹಿಟ್ಟು ಚೆಂದ ಬೇಯಬೇಕು. ಈ ಥರ ಡೈರೆಕ್ಟ್ ಹೆಸರಿನಾಗ ಹಿಟ್ಟು ಹಾಕಿ ಕಲಸೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನಾವು ಕೊಟ್ರಿ ಹೊಯ್ದು ಅಥವಾ ಹಿಟ್ಟನ್ನು ಕಲಸಿದ್ರಾಗ ಹಾಕಿದ್ರೆ ಈ ರುಚಿ ಬರೋದಿಲ್ಲ. ಅದಕ್ಕೆ ಈ ಥರ ಮಾಡೋಕ್ಕನ ಟ್ರೈ ಮಾಡಿರಿ, ಗಂಟಾಗಂಗಿಲ್ಲ, ಏನಾಗಲ್ಲ. ನಾ ತೋರಿಸಿದಂಥ ವಿಧಾನದಾಗ ಮಾಡಿರಿ, ಎಂಥದ್ದು ಕೆಡಲ್ಲ. ನೋಡಿರಿ ಇಷ್ಟು ತೆಳಗಿದ್ದಾಗ ಈಗ ಇದನ್ನು ಪ್ಲೇಟ್ ಮುಚ್ಚಿ ಒಂದೇ ಒಂದು ನಿಮಿಷ ಸಣ್ಣ ಉರಿಯೊಳಗೆ ಉಗಿಗೆ ಅಳ್ಳಾಕ ಬಿಡೋಣ. ಹಿಟ್ಟು ಅಳ್ತತಿ ಅಂದ್ರೆ ಬೇಯ್ತತಿ ಅಂದಂಗೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿರಿ. ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಕ್ಕೆ ಬೇಕು.
ನೋಡಿರಿ ಸಾಕೀಗ ಎಷ್ಟು ಚಂದ ಬೆಂದೈತೆ ನೋಡಿರಿ, ಉಗಿ ಹೆಂಗೆ ಬರ್ತೈತಿ, ಹಿಂಗೆ ಬೇಯ್ಬೇಕಿದು. ಇದನ್ನು ತಟ್ಟೆಗೆ ಎಣ್ಣೆ ಹಚ್ಚಿಟ್ಟ ತಟ್ಟೆಗೆ ಹಾಕಿಬಿಡ್ಬೇಕು. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಚ್ಚಿರಿ. ನಾನು ತುಪ್ಪ ಹಚ್ಚೇನಿ ನೋಡಿರಿ. ಇದಕ್ಕೀಗ ಈ ಬೆಂದಂಥ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಬಹಳ ಸುಡ್ತತಿ ಇದು, ಇದನ್ನು ಸ್ಪ್ರೆಡ್ ಮಾಡೋಕ್ಕೆ ಬರಲ್ಲ. ಒಂದೆರಡೇ ನಿಮಿಷ ಬಿಟ್ಟು ಈ ತಟ್ಟೆ ತುಂಬ ಸ್ಪ್ರೆಡ್ ಮಾಡಬೇಕು. ಯಾವಾಗಲಾದರೂ ತಿನ್ನಬೇಕು ಅಂತ ಆಸೆ ಆದಾಗ ನಾವು ಟೀ ಜೊತೆಗೆ ಕಾಫಿ ಜೊತೆಗೆ ಮಾಡ್ಕೋತೀವಿ. ಊಟಕ್ಕೆ ನಮ್ಗೆ ಅವಶ್ಯ ಇಲ್ಲ, ಊಟದಾಗ ತಿನ್ನೋದೇ ಇಲ್ಲ, ನಾವು ಹಾಗೆ ತಿಂದು ಟೀ ಅಥವಾ ಕಾಫಿ ಕುಡಿತೀವಿ. ಅಷ್ಟೊಂದು ರುಚಿಕಟ್ಟಾಗಿರ್ತೈತಿ ಇದು. ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ನೋಡಿರಿ, ಸ್ವಲ್ಪ ಆರಿದ ನಂತರ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಸ್ಪ್ರೆಡ್ ಮಾಡಬೇಕು ತಾಟು ತುಂಬ. ಬಾ ಇನ್ನೂ ಸುಡಾಕತ್ತದು. ಎಲ್ಲ ಕಡೆ ಸಮಾನಾಗಿ ಮಾಡ್ಕೋಬೇಕು. ಭಾಳ ದಪ್ಪಲ್ಲ, ಭಾಳ ತೆಳ್ಳಗಲ್ಲ, ಒಂದು ಲೆವೆಲ್ಗೆ ಮಾಡ್ಕೋಬೇಕು. ಆನಂತರ ಪೀಸ್ ತೆಗ್ದಾಗ ನಿಮ್ಗೆ ಎಷ್ಟು ತೆಳ್ಳಗೆ ಎಷ್ಟು ದಪ್ಪಗನ್ನ ತೋರಿಸ್ತೇನೆ. ಘಮ ಘಮ ಅಂತತ್ ನೋಡ್ರಿ, ಈಗ ತಿಂದುಬಿಡ್ಬೇಕು ಅನಿಸ್ತತೆ, ಅಷ್ಟೊಂದು ಟೇಸ್ಟಿಯಾಗಿ ಬಂದೈತಿದು. ಮೇಲೆ ಕೊತ್ತಂಬರಿ ಹಾಕೋನು. ಆನಂತರ ಒಣ ಕೊಬ್ಬರಿ ತುರಿ ಹಾಕಾಕತ್ತೀನಿ. ನೀವು ಒಣ ಕೊಬ್ಬರಿ ಇಲ್ಲಾಂದ್ರೆ ಹಸಿ ಕೊಬ್ಬರಿ ತುರಿ ಆದರೂ ಹಾಕ್ಬೋದು. ಒಣದ ಅಥವಾ ಹಸಿದು ಯಾವುದಾದ್ರೂ ಕೊಬ್ಬರಿ ತುರಿ ಹಾಕಬೇಕು. ನೋಡಿರಿ, ಇಷ್ಟು ಹಾಕಿಂದ ಚಾಕುಲೆ ಇದನ್ನು ಮಾರ್ಕ್ ಮಾಡಿ ಇಡಬೇಕು. ಆನಂತರ ಆರಿಂದ ಪೀಸ್ಗಳನ್ನು ತಕ್ಕೋಬೇಕು. ಸ್ವಲ್ಪ ಬಿಸಿ ಐತಂದಾಗ ಈ ಥರ ಮಾರ್ಕ್ ಮಾಡಿಟ್ಟು ನಮ್ಗೆ ಯಾವ ಥರ ಯಾವ ಸೈಜಿನ್ಯಾಗ ಬೇಕು ಆ ಥರ ಕಟ್ ಮಾಡಿಟ್ಟು ಆರಿದ ನಂತರ ಪೀಸ್ಗಳನ್ನು ತಕ್ಕೋಬೇಕು. ತೋರಿಸ್ತೇನೆ. ಒಂದು ಹೆಚ್ಚು ಕಡಿಮೆ ಅದು ತಣ್ಣಗಾಗಿಂದ ಪೀಸ್ಗಳನ್ನು ತೆಗೆದು ತೋರಿಸ್ತೇನೆ.
ನೋಡ್ರಿ ಎಷ್ಟು ಚಂದ ಬಂದತಿ, ಘಮ ಘಮ ಅಂತತಿ. ಈ ಪೀಸ್ಗಳನ್ನು ತೆಗೆದು ತೋರಿಸ್ತೇನೆ ನಿಮಗೀಗ. ಇನ್ನೊಂದು ಸ್ವಲ್ಪ ಅಲ್ಲಿ ಗೆರೆ ಇದ್ದಲ್ಲಿ ಮಾರ್ಕ್ ಹಾಕ್ಕೊಂಡು ಹಂಗೆ ಪೀಸ್ ಎತ್ತಾನ ನೋಡ್ರಿ, ಏನು ಸೂಪರಾಗಿ ಬಂದತಿ, ಭಾಳ ಅಂದ್ರೆ ಭಾಳ ಮಸ್ತ್ ಬಂದತಿ ನೋಡ್ರಿ. ಇಷ್ಟು ತೆಳ್ಳಗಿರಬೇಕು ನೋಡ್ರಿ ಈಗ ಸೈಜು ಮತ್ತು ಈ ತೆಳ್ಳಗೆ ಭಾಳ, ಇದಕ್ಕಿಂತ ದಪ್ಪ ಬೇಡ, ಇದಕ್ಕಿಂತ ತೆಳ್ಳಗೆ ಬೇಡ, ಇಷ್ಟಿದ್ರೆ ಸಾಕು. ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡೀನಿ, ಮಾಡಿ ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.